ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಪ್ರತಿಯೊಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವರಮಹಾಲಕ್ಷ್ಮಿ ಅಮ್ಮನಿಗೆ ನಾವು ಐದು ವಿಧವಾಗಿ ಸೀರೆಯನ್ನು ಹೇಗೆ ಉಡಿಸಬಹುದು ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ತೋರಿಸ್ಕೊಡ್ತಾ ಹೋಗ್ತೀನಿ. ನಾನು ಇಲ್ಲಿ ಒಂದು ಸಿಂಪಲ್ ಆಗಿರುವಂತಹ ಒಂದು ಸೀರೆಯನ್ನು ತೊಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ನಾವು ಅಮ್ಮನಿಗೆ ಸೀರೆಯನ್ನು ಉಡಿಸುವಾಗ ಬ್ಲ್ಯಾಕ್ ಕಲರ್ ಅಂದರೆ ಕಪ್ಪು ಕಲರ್ ಇರಬಾರ್ದು. ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದು ಬ್ಲ್ಯಾಕ್ ಕಲರ್ ಅಲ್ಲ, ಅದು ಪಿಂಕ್ ಮೇಲೆ ಅದು ಬ್ಲೂ ಮತ್ತು ಗ್ರೀನ್ ಇರೋದ್ರಿಂದ ಅದು ಬ್ಲ್ಯಾಕ್ ಥರ ಕಾಣ್ತೈತೆ. ಹಾಗೆ ಇದು ಮೆರೂನ್ ಕೂಡ ಅಲ್ಲಿ ಡಿಸೈನ್ ಮಾಡಿದ್ದಾರೆ, ಹಾಗಾಗಿ ಸ್ವಲ್ಪ ಬ್ಲ್ಯಾಕ್ ಥರ ಕಾಣಿಸ್ತೈತೆ. ನಾನು ಕನ್ಫರ್ಮ್ ಮಾಡ್ಕೊಂಡೇನೆ ಈ ಸೀರೆಯನ್ನು ತೊಗೊಂಡಿದ್ದೀನಿ ಅಮ್ಮನಿಗೆ ಉಡ್ಸೋದಕ್ಕೆ ಅಂತ. ನೀವು ಯಾವ ಥರನಾದರೂ ಸೀರೆಯನ್ನು ತಗೋಬೋದು. ಅಂದರೆ ಸೀರೆಯಲ್ಲಿ ಸ್ವಲ್ಪನೂ ಕಪ್ಪು ಕಲರು ಅಂದರೆ ಬ್ಲ್ಯಾಕ್ ಕಲರ್ ಇರಬಾರ್ದು. ದೇವರಿಗೆ ಯಾ ಹೆಣ್ಣು ದೇವರಿಗೆ ಯಾವುದೇ ದೇವರಿಗೆ ಹೆಣ್ಣು ದೇವರಿಗೆ ಸೀರೆಯನ್ನು ನಾವು ಉಡಿಸುವಾಗ ಅದರಲ್ಲಿ ಸ್ವಲ್ಪನೂ ಕಪ್ಪು ಕಲರ್ ಬ್ಲ್ಯಾಕ್ ಕಲರ್ ಇರಬಾರ್ದು. ಇವಾಗ ನಾನಿಲ್ಲಿ ನೀವು ನೋಡ್ತಾ ಇರ್ಬೋದು, ಇವಾಗ ಸ್ಯಾರಿಯನ್ನು ಉಡ್ಸೋದಕ್ಕೆ ಮೊದಲು ನಾವು ಪ್ರಿಪ್ರೇಷನ್ ಮಾಡ್ಕೋಬೇಕು. ನಾವು ಮೊದಲಿಗೆ ಹೊಸ ಸೀರೆಯನ್ನು ತೊಗೊಂಡಿರೋದ್ರಿಂದ ದೇವರಿಗೆ ಉಡಿಸುವಾಗ ಅದು ಸರಿಯಾಗಿ ಕೂರೋದಿಲ್ಲ. ಇಲ್ಲಿ ನಾನು ಬ್ಲೌಸನ್ನು ಕಟ್ ಮಾಡಿಲ್ಲ. ಕೆಲವು ಒಂದು ಕಡೆ ಸೀರೆಯಲ್ಲಿ ಬ್ಲೌಸ್ನ ಕಟ್ ಮಾಡಿ ಸ್ಯಾರಿಗೆ ಅಂದರೆ ದೇವರಿಗೆ ಉಡಿಸ್ತಾರೆ. ನಾನಿಲ್ಲಿ ಯಾವುದೇ ಥರದ ಬ್ಲೌಸನ್ನು ನಾನು ಕಟ್ ಮಾಡಿಲ್ಲ, ಹಾಗೇ ಅದು ಬ್ಲೌಸ್ ಹೇಗಿದೆ ಅದರ ಸಮೇತ ನಾನು ಸ್ಯಾರಿಯನ್ನು ಹೇಗೆ ಉಡ್ಬೋ ಉಡಿಸ್ಬಹುದು ಅಂತ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಇವಾಗ ನಾನು ಇಲ್ಲಿ ಏನು ನಾವು ನರಿಗೆ ಇರುತ್ತೋ ಅದನ್ನು ಇವಾಗ ನಾನು ಇವಾಗ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಏನು ನಾವು ನರಿಗೆಯನ್ನು ನಾವು ಫೋಲ್ಡ್ ಮಾಡ್ತಾ ಇರ್ತೀವೋ ಆವಾಗ ಇದು ಹೊಸ ಸೀರೆ ಆಗಿರೋದ್ರಿಂದ ಅದು ಆವಾಗ ಆವಾಗ ಅದು ಬಿಚ್ಕೊಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಈ ಕಡೆ ಕೊನೆ ಆ ಕಡೆ ಕೊನೆಗೆ ಒಂದು ಕ್ಲಿಪ್ ಸಹಾಯದಿಂದ ಅಥವಾ ನಮ್ಮದು ಸೇಫ್ಟಿ ಪಿನ್ ಇರ್ತದಲ್ಲ, ಆ ಸೇಫ್ಟಿ ಪಿನ್ನನ್ನು ಹಾಕ್ಕೋಬೇಕು. ಇಲ್ಲ ಅಂತ ಅಂದರೆ ನಾವು ಅದನ್ನು ಏನು ಫೋಲ್ಡ್ ಮಾಡ್ತಾಯಿದ್ದೀವೋ ಅದು ಕರೆಕ್ಟಾಗಿ ಕುತ್ಕೊಳ್ಳೋದಿಲ್ಲ. ಇವಾಗ ಇದೇ ಮೇಯ್ನ್ ಪ್ರೊಸೀಜರ್. ಇದರಲ್ಲಿ ದೇವರಿಗೆ ನಾವು ಉಡಿಸ್ಬೇಕಾದ್ರೆ ಏನು ನೆರಿಗೆ ಇರುತ್ತೋ ಆ ನೆರಿಗೆ ಕರೆಕ್ಟಾಗಿ ಕುತ್ಕೋಬೇಕು. ಹಾಗಾಗಿ ಅದನ್ನು ನೆರಿಗೆಯನ್ನು ನಾನಿವಾಗ ಮಾಡ್ತಾಯಿದ್ದೀನಿ.
ದೇವರಿಗೆ ನಾವು ಸೀರೆಯನ್ನು ಉಡಿಸುವಾಗ ಸ್ವಲ್ಪ ಪೇಷನ್ಸಿ ಇರಬೇಕು, ಇಲ್ಲ ಅಂತ ಅಂದರೆ ಒಂಥರ ಟೆನ್ಷನ್ ಆದಂಗೆ ಆಗುತ್ತೆ. ಯಾಕೆ ಅಂದರೆ ಇದು ಹೊಸ ಸೀರೆ ಆಗಿರೋದ್ರಿಂದ ಕೂತ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ಪೇಷನ್ಸಿಯಿಂದ ಅದನ್ನು ನೀಟಾಗಿ ನಾವು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಆ ಕಡೆನೂ ಈಕ್ವಲ್ ಆಗಿರಬೇಕು, ಈ ಕಡೆನೂ ಇದು ಈಕ್ವಲ್ ಆಗಿರಬೇಕು. ಹಾಗಾಗಿ ನೆರಿಗೆ ನೀಟಾಗಿ ಬರಬೇಕು ಅಂದಾಗ ಸ್ವಲ್ಪ ಟೈಮ್ ಹಿಡಿತದೆ. ಎಷ್ಟೇ ನಮಗೆ ಎಕ್ಸ್ಪೀರಿಯನ್ಸ್ ಇದೆ ಅಂದ್ರೂ ಕೂಡ ಅದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೇ ಹೋಗುತ್ತೆ. ಇದಕ್ಕೆ ಸ್ವಲ್ಪ ನಮಗೆ ಟೈಮ್ ಹಿಡಿಯೋ ಅಂಥದ್ದು. ಹಾಗಾಗಿ ಇದನ್ನು ನಾವು ಕ್ಲೀನಾಗಿ ಮಾಡಿಬಿಟ್ರೆ ಅಮ್ಮನಿಗೆ ನಾವು ಬೇಗ ಸೀರೆಯನ್ನು ಉಡಿಸ್ಬಿಡ್ಬಹುದು. ಹಾಗಾಗಿ ನಾವು ಉಡಿಸೋ ಮುಂಚೆನೇ ನಾವು ಈ ಥರ ಮಾಡಿ ಇಟ್ಕೊಂಡ್ರೆ ಇವತ್ತು ನೈಟೇ ಅಥವಾ ನಾಳೆ ಇವಾಗ ನಾವು ಹಬ್ಬ ಮಾಡ್ತೀವಿ, ಬೆಳಗಿನ ಜಾವ ನಾವು ಅಮ್ಮನಿಗೆಲ್ಲ ರೆಡಿ ಮಾಡಬೇಕು ಅನ್ನೋದಾದರೆ ನಾವು ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಬೇಗನೆ ನಾವು ಸ್ಯಾರಿಯನ್ನು ಉಡಿಸ್ಬಿಡ್ಬೋದು ಅಮ್ಮನಿಗೆ. ಹಾಗಾಗಿ ಈ ಥರ ನಾವು ಫಸ್ಟಿಗೆ ನಾವು ನೆರಿಗೆಯನ್ನು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಸುಮಾರು ಇದೇನೇ ನಮಗೆ ಒಂದು ಗಂಟೆ ಹಿಡಿಯುತ್ತೆ. ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಈ ಒಂದು ಸ್ವಲ್ಪ ಇದು ಆಚೆ ಈಚೆ ಹಾಗೆ ಆಗುತ್ತೆ. ಹೊಸದಾಗಿ ಯಾರಾದ್ರೂ ಸೀರೆ ಉಡಿಸಿ ಅಮ್ಮನಿಗೆ ನಾವು ಇವತ್ತು ಕ ಪೂಜೆ ಮಾಡ್ತಾಯಿದ್ದೀವಿ ಕಳಸ ಇಟ್ಟು ಅನ್ನೋದಾದರೆ ಸ್ವಲ್ಪ ಇದನ್ನು ಹುಷಾರತೆಯಿಂದ ಮಾಡಿಕೊಂಡ್ರೆ ನಾವು ಬೇಗನೆ ಮಾಡ್ಬೋದು. ಆಲ್ಮೋಸ್ಟ್ ಇದು ಮುಕ್ಕಾಲು ಭಾಗ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸೆರ್ಗನ ನಾನು ತೊಗೊತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೆರಗು ನಮಗೆ ಎಷ್ಟು ಚಿಕ್ಕದಾಗಿ ಬೇಕೋ, ಈಗ ನಾವು ಹೇಗೆ ಸ್ಯಾರಿನ ಉಡಬೇಕಾದ್ರೆ ನಾವು ನೆರಿಗೆ ಸೆರ್ಗನ ನಾವು ನಾವು ಹೇಗೆ ಫೋಲ್ಡ್ ಮಾಡ್ಕೊತೀವೋ ಆ ಥರ ಇದನ್ನು ನಾವು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಅಮ್ಮನಿಗೆ ಎಷ್ಟು ಚಿಕ್ಕದಾಗಿ ಬೇಕೋ ಅಥವಾ ಎಷ್ಟು ಸ್ವಲ್ಪ ದೊಡ್ಡದಾಗಿ ಬೇಕೋ ಆ ಥರ ನೋಡ್ಕೊಂಡು ಸೈಜ್ ನೋಡಿಕೊಂಡು ಈ ಥರ ಮಾಡ್ಕೋಬೇಕಾಗುತ್ತೆ.
कहीं और नजरिया लागे नहीं कहीं और।
ಸೆರಗು ಅಷ್ಟೇ, ಸೆರಗು ನಮಗೆ ರೆಡಿ ಆಗಿದ ತಕ್ಷಣಕ್ಕೇ ಒಂದು ಕ್ಲಿಪ್ಪು ಅಥವಾ ಒಂದು ಪಿನ್ನಿನ ಸಹಾಯದಿಂದ ನಾವು ಏನು ಫೋಲ್ಡ್ ಮಾಡಿದ್ದೀವೋ ಅದಕ್ಕೆ ಹಾಕಿ ಇಟ್ಕೋಬೇಕು. ಇಲ್ಲಾಂದರೆ ಇದು ಕೂಡ ಅಷ್ಟೇ, ಅದು ಫೋಲ್ಡ್ ಹಾಗೆ ಹೋಗ್ತಾನೆ ಇರುತ್ತೆ, ಜಾರ್ಕೊತಾನೆ ಇರ್ತತೆ. ಹಾಗಾಗಿ
लागे नहीं कहीं और, लागे नहीं कहीं और, लागे नहीं कहीं
ಇವಾಗ ಆಲ್ಮೋಸ್ಟ್ ಸೆರಗು ಕೂಡ ಇವಾಗ ರೆಡಿ ಆಯಿತು. ಇವಾಗ ನಾವು ಇದನ್ನು ನೀಟಾಗಿ ಕ್ಲಿಪ್ ಹಾಕಿ ಒಂದು ಸೈಡು ನೆರಿಗೆ ಇನ್ನೊಂದು ಸೈಡು ಮತ್ತು ನಾವು ಏನು ಸೆರಗು ಮಾಡಿದ್ದೀವೋ ಅದನ್ನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋಬೇಕು. ನಾವು ಅಮ್ಮನಿಗೆ ಉಡಿಸುವಾಗ ಈಸಿಯಾಗಿ ಅದನ್ನು ಫೋಲ್ಡ್ನ ತೆಗೆದುಬಿಟ್ಟು ನಾವು ಅಮ್ಮನಿಗೆ ಉಡ್ಸೋದಕ್ಕೆ ಈಸಿ ಆಗುತ್ತೆ.
ಈಗ ಇಲ್ಲಿ ನಾವು ಅಮ್ಮನನ್ನು ಕೂರಿಸೋದಕ್ಕೆ ನನಗೆ ಜಾಗ ಹೇಗೆ ಅನುಕೂಲ ಆಗುತ್ತೋ ಹಾಗೆ ನಾನು ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಟೇಬಲನ್ನು ಕೂಡ ಇಟ್ಕೊಂಡು ಮೇಲೆ ಹೈಟಾಗಿ ಕೂಡ ಅಮ್ಮನನ್ನು ಕೂರಿಸ್ಬೋದು, ಅಥವಾ ದೇವರ ಮನೆ ಇದ್ದರೆ ದೇವರ ಮನೆಯಲ್ಲಾದ್ರೂ ಕೂರಿಸ್ಬೋದು. ನಾನಿವಾಗ ಇಲ್ಲಿ ಒಂದು ಮಣೆಯನ್ನು ಹಾಕಿದ್ದೀನಿ. ಇದಕ್ಕೆ ಅಕ್ಕಿ ಹಿಟ್ಟನ್ನು ತಗೊಂಡು ಒಂದು ರಂಗೋಲಿಯನ್ನು ನಾನು ಬಿಡ್ತಾ ಇದ್ದೀನಿ. ಮೊದಲಿಗೆ ಕಳಸ ಕೂರಿಸುವ ಮುಂಚೆ ನಾವು ರಂಗೋಲಿಯನ್ನು ಬಿಟ್ಕೋಬೇಕಾಗುತ್ತೆ. ಹಾಗಾಗಿ ರಂಗೋಲಿಯಿಂದ ಬಿಡೋದು ಬೇಡ, ಅಕ್ಕಿ ಹಿಟ್ಟಿಂದ ನಾನಿವಾಗ ಒಂದು ರಂಗೋಲಿಯನ್ನು ಬಿಡ್ತಾ ಇದ್ದೀನಿ. ಇವಾಗ ರಂಗೋಲಿಗೆ ಅರಿಶಿನ ಕುಂಕುಮವನ್ನು ನಾವು ಇಡೋಣ. ನಾನಿಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತಗೊಂಡಿದ್ದೀನಿ. ನೀವು ಒಂದು ಬೇಸಿನಲ್ಲಾದರೂ ತಗೋಬೋದು. ಬೇಸಿನಲ್ಲಿ ತಗೊಂಡ್ರೆ ಒಂದು ಮುಕ್ಕಾಲು ಭಾಗ ಇರೋವಷ್ಟು ನಾವು ಅಕ್ಕಿಯನ್ನು ತಗೋಬೇಕಾಗುತ್ತೆ. ನಾನಿಲ್ಲಿ ಒಂದು ಪ್ಲೇಟಲ್ಲಿ ಇಡ್ತಾ ಇದ್ದೀನಿ. ಇವಾಗ ಸೀರೆಯನ್ನು ತೋರಿಸೋದಕ್ಕಷ್ಟೇ ನಾನು ಇವಾಗ ನಾನು ಅಕ್ಕಿಯನ್ನು ತೋರಿಸ್ತಾ ಇದ್ದೀನಿ. ಇವಾಗ ಅದಕ್ಕೆ ಒಂದು ಪ್ಲೇಟಿಗೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟಿದ್ದೀನಿ. ನಾನಿಲ್ಲಿ ಸ್ಟೀಲ್ ಬಿಂದಿಗೆ ತೊಗೊಂಡಿದ್ದೀನಿ, ಹಾಗೆ ತಾಮ್ರದ ಚೊಂಬನ್ನು ತೊಗೊಂಡಿದ್ದೀನಿ. ನೀವು ತಾಮ್ರದ ಬಿಂದಿಗೆ ಕೂಡ ಇಡಬಹುದು, ಅಥವಾ ಬೆಳ್ಳಿ ಏನಾದರೂ ಇದ್ದರೆ ಬೆಳ್ಳಿಯ ಬಿಂದಿಗೆ ಅಥವಾ ಬೆಳ್ಳಿಯ ಚೊಂಬನ್ನು ಕೂಡ ನೀವು ತೊಗೋಬಹುದು, ಅವರವರ ಅನುಕೂಲಕ್ಕೆ ತಕ್ಕಂತೆ. ನಾನಿಲ್ಲಿ ಚೊಂಬಿಗೆ ಒಂದು ಕೋಲನ್ನು ನಾನು ಕಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇವಾಗ ನಾವು ಏನು ನೆರಿಗೆಯನ್ನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀವಿ, ಅದು ಈಕ್ವಲ್ ಆಗಿ ಬರೋ ಥರ ಹಾಗೆ ಆ ಚೊಂಬಿಗೆ ಕರೆಕ್ಟಾಗಿ ಅದ್ರ ಕುತ್ತಿಗೆ ಭಾಗಕ್ಕೆ ಬರುವಂತೆ ನಾನಿವಾಗ ಅದ್ರ ಸುತ್ತುವರೆದು ತಗೋತಾ ಇದ್ದೀನಿ.
लागे नहीं कहीं और, लागे नहीं कहीं और, लागे नहीं।
ನರಿಗೆಯನ್ನು ಏನು ಫೋಲ್ಡ್ ಮಾಡಿದೀವೋ ಅದು ಈಕ್ವಲ್ ಆಗಿ ಬರೋ ಥರ ನಾನಿಲ್ಲಿ ಕ್ಲಿಪ್ ಹಾಕ್ಕೊಂಡಿದ್ದೀನಿ. ನಂತರ ಎಲ್ಲ ರೆಡಿ ಆದಮೇಲೆ ಅದನ್ನು ಕ್ಲಿಪ್ ತೆಗೆದು ನಾವೊಂದು ಕಾಣದಲ್ಲೇ ಇರೋ ಥರ ಆ ಒಂದು ಸೇಫ್ಟಿ ಪಿನ್ನನ್ನು ನಾವು ಒಳಗಡೆಗೆ ಸೇರಿಸಿ ಅದನ್ನು ಹಾಕ್ಕೋಬೇಕಾಗುತ್ತೆ. ಈ ನರಿಗೆಯನ್ನು ನಾವು ಏನು ಮಾಡಿದ್ದೀವಿ ಅದು ನೀಟಾಗಿ ಕಾಣಬೇಕು ಅಂದರೆ ಸ್ವಲ್ಪ ಅದನ್ನು ಎಲ್ಲ ಫೋಲ್ಡ್ ಏನಿದೆಯೋ ಅದನ್ನು ನೀಟಾಗಿ ನಾವು ಅದನ್ನು ಬಿಡಿಸ್ಕೋಬೇಕಾಗುತ್ತೆ. ಇವಾಗ ಈಗ ಸೆರಗು ರೆಡಿ ಇದೆ. ಇವಾಗ ಸೆರಗನ್ನು ನಾನು ಹಾಕೋದೇ ಇಂಪಾರ್ಟೆಂಟ್ ಇಲ್ಲಿ, ಯಾಕೆ ಅಂದರೆ ನರಿಗೆ ಒಂದೇ ಥರ ಇರುತ್ತೆ ಆಲ್ಮೋಸ್ಟು. ಆದರೆ ನಾವು ಸೆರಗನ್ನು ಹಾಕೋ ರೀತಿಯಲ್ಲೇ ಕೆಲವೊಂದು ಬಾರಿ ಬದಲಾವಣೆ ಇರುತ್ತೆ. ಹಾಗಾಗಿ ಈಗ ನೀವು ಏನು ನೋಡ್ತಾ ಇದ್ದೀರಿ, ನಾನು ಇವಾಗ ಲೆಫ್ಟ್ ಸೈಡಿಗೆಯಿಂದ ಮತ್ತು ರೈಟ್ ಸೈಡಿಗೆ ಅದು ಸೆರಗು ಬರೋ ಥರ ನಾನು ಮಾಡಿದ್ದೀನಿ, ಮಾಡ್ಕೊತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು.
ನಂತರ ಇಲ್ಲಿ ನೀವು ಅಲಂಕಾರ ಯಾವ ರೀತಿಯಾದರೂ ಮಾಡಬಹುದು. ಅಮ್ಮನಿಗೆ ಅಂತಲೇ ಇಟ್ಟಿರುವಂತಹ ಒಡವೆಗಳನ್ನು ಹಾಕೋದು ತುಂಬಾ ಒಳ್ಳೆಯದು. ನಾನಿಲ್ಲಿ ಅಮ್ಮನ ಮುಖವಾಡವನ್ನು ಕೂರಿಸ್ತಾ ಇಲ್ಲ, ಇಲ್ಲಿ ನಾನು ತೆಂಗಿನಕಾಯಿನ ಇಟ್ಟು ತೋರಿಸ್ತಾ ಇದ್ದೀನಿ. ತೆಂಗಿನಕಾಯಿಯನ್ನು ಇಡ್ಬೋದು, ಅಥವಾ ಅಮ್ಮನಿಗೆ ಮುಖವಾಡ ಕೂಡ, ಮುಖವಾಡ ಇದ್ದರೆ ಮುಖವಾಡ ಕೂಡ ಇಡ್ಬೋದು. ಅಥವಾ ನಿಮಗೆ ಯಾವ ಥರದ ಹೂವಿನಾದ್ರೂ ಹೂವನ್ನು ನಾವು ಇಟ್ಟು ಪೂಜೆ ಮಾಡ್ಬೋದು. ಮತ್ತು ಬೇಕಾದಂತಹ ಒಡವೆಗಳನ್ನು ಹಾಕಿ ನಾವು ಅಲಂಕಾರವನ್ನು ಮಾಡ್ಬೋದು. ಈಗ ಏನು ನೀವು ನೋಡ್ತಾ ಇದ್ದೀರಿ, ಇವಾಗ ಇದು ಒಂದು ರೀತಿಯಾಗಿ ಇವಾಗ ಅಮ್ಮನ ಬಲಭಾಗದಿಂದ ಒಂದು ಸೆರಗು ಬಂದಿರುವ ರೀತಿಯಾಗಿರ್ತದೆ.
लागे नहीं कहीं और नजरिया लागे नहीं कहीं और ओ नजरिया
ಇವಾಗ ಅದೇ ಸರ್ ಈ ಸೀರೆನಲ್ಲಿ ನಾನಿವಾಗ ಬೇರೆ ಥರದೇ ಒಂದು ಸೀರೆಯನ್ನು ಉಡಿಸುವ ರೀತಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಕಡೆ ಮುಕ್ಕಾಲು ಭಾಗ ಬರಬೇಕು, ಇನ್ನೊಂದು ಕಡೆ ಕಾಲು ಭಾಗ ಇರಬೇಕು. ಆ ಥರ ನಾವು ಇವಾಗ ಇಟ್ಕೋಬೇಕು ಇದನ್ನು. ಏನಿವಾಗ ನಾನು ಸೀರೆ ಉಡಿಸ್ತಾ ಇದ್ದೀನೋ ಇದಕ್ಕೆ ಸ್ವಲ್ಪ ಹೈಟ್ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ಇನ್ನೊಂದು ಮಣೆಯನ್ನು ಇಡ್ತಾ ಇದ್ದೀನಿ. ನಂತರ ನಾನು ಮತ್ತೆ ಅದೇ ಸ್ಥಿತಿಯಲ್ಲಿ, ಅಂದರೆ ಯಾವ ರೀತಿ ನಾನು ಜೋಡಿಸ್ಕೊಂಡಿದ್ನೋ ಅದೇ ರೀತಿಯಾಗಿ ಇವಾಗ ಜೋಡಿಸ್ಕೊತಾ ಇದ್ದೀನಿ. ಅಮ್ಮನ ಏನು ಎಡಭಾಗದಲ್ಲಿ ಇರುತ್ತೋ ಅದು ನೆರಿಗೆ ಮುಕ್ಕಾಲು ಭಾಗ ಇರಬೇಕು, ಬಲಭಾಗದಲ್ಲಿ ಇರುವಂತಹದ್ದು ಒಂದು ಕಾಲು ಭಾಗ ಇದ್ದರೆ ಸಾಕು. ಇವಾಗ ಅದನ್ನು ಏನು ಫೋಲ್ಡ್ ಇದೆ ಅದೇ ಫೋಲ್ಡು, ನಾನು ಏನು ಬದಲಾವಣೆ ಮಾಡಿಲ್ಲ. ಮುಂಚೆ ಏನು ಫೋಲ್ಡ್ ಮಾಡ್ಕೊಂಡಿದ್ನೋ ಅದೇ ಥರ ಅದು ಫೋಲ್ಡ್ ಆಗಿದೆ. ಈ ಕಡೆ ಮುಕ್ಕಾಲು ಭಾಗ ಇರಬೇಕು, ಅಮ್ಮನ ಬಲಭಾಗದ ಕಡೆ ಇರುವಂಥದ್ದು ಕಾಲು ಭಾಗ ಇರಬೇಕು. ಏನು ಇವಾಗ ನೀವು ನೋಡ್ತಾ ಇದ್ದೀರಿ ಈ ರೀತಿಯಾಗಿ ಇವ ಇದು ಬರುತ್ತೆ. ಈ ಥರ ನಾವು ಅಮ್ಮನಿಗೆ ಸೀರೆಯನ್ನು ಉಡಿಸುವಾಗ ಸ್ವಲ್ಪ ಇದು ನೆರಿಗೆ ಎಲ್ಲ ಸ್ವಲ್ಪ ಫೋಲ್ಡ್ ಆಗಿಬಿಡುತ್ತೆ, ಅಂದರೆ ಮಲ್ಗೋ ರೀತಿನಲ್ಲಿ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ನಾವು ನೋಡ್ಕೋಬೇಕು. ಈಗ ನಮಗೆ ಬೇಕಾದ ರೀತಿಯಲ್ಲಿ ನಾವು ಅಲಂಕಾರವನ್ನು ಮಾಡ್ಕೋಬೋದು.
नजरिया लागे नहीं कहीं और नजरिया नजरिया लागे नहीं कहीं और लागे कहीं और नजरिया लागे नहीं कहीं और, ओ नजरिया लागे नहीं कहीं और।
ಸೆರಗೆಲ್ಲ ನಾವು ಏನು ಮಾಡಿರ್ತೀವಿ ಫೋಲ್ಡು, ಅದು ಸ್ವಲ್ಪ ಹರಡಂತೆ ಹರಡಿದಂತೆ ಇದ್ರೇ ಅದು ಚೆನ್ನಾಗಿ ಕಾಣಿಸೋದು. ಇವಾಗ ಏನು ನೀವು ನೋಡ್ತಾ ಇದ್ದೀರಿ, ಇವಾಗ ನಾನು ಸೆರಗನ್ನು ಮುಂದೆ ಹಾಕಿರೋದ್ರಿಂದ ಅದು ಏನು ಕುಚ್ಚು ಇದೆಯೋ ಅದು ಎದ್ದು ಕಾಣಿಸ್ತಾ ಐತೆ. ಹಾಗಾಗಿ ಅದನ್ನು ಇವಾಗ ನಾನಿವಾಗ ಫೋಲ್ಡ್ ಮಾಡ್ಕೊತೀನಿ.
नहीं कहीं और, ओ र ना र ना र नु।
ಇವಾಗ ಅದೇ ಸೆರಗನ್ನು ಇವಾಗ ಏನು ನರಿಗೆ ಇದೆಯೋ ಆ ನರಿಗೆ ಅದೇ ರೀತಿ ಇರಲಿ. ಸೆರಗನ್ನು ಮಾತ್ರ ನಾನಿಲ್ಲಿ ನೀವು ನೋಡ್ತಾ ಇರ್ಬೋದು ಅಮ್ಮನ ಬಲಭಾಗಕ್ಕೆ ಬರುವಂತೆ ಮಾಡಿದ್ದೆ. ಇವಾಗ ಅದನ್ನು ಅಮ್ಮನ ಬಲಭಾಗದಿಂದ ತಗೊಂಡು ಇವಾಗ ಎಡಭಾಗಕ್ಕೆ ಹೋಗುವಂತೆ ನಾನು ಮಾಡಿದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು ನಮಗೆ ಬೇಕಾದಂತಹ ಅಲಂಕಾರವನ್ನು ಮಾಡ್ಬೋದು. ಈ ಆಗ ಮುಂಚೆ ಏನು ಮಾಡಿದ್ವೋ ಸೆರಗು ಹಾಕಿದ್ವೋ ಅದಕ್ಕಿಂತ ಇದು ತುಂಬಾ ಚೆನ್ನಾಗಿ ಕಾಣಿಸ್ತು ನನಗೆ.
नहीं कहीं ओ नजरिया लागे नहीं कहीं और, नजरिया
ಇವಾಗ ಇನ್ನೊಂದು ರೀತಿಯಾಗಿ ನೋಡೋಣ. ಏನಂದರೆ ಸ್ವಲ್ಪ ಜನ ಈ ಅಮ್ಮನನ್ನು ಕೂರಿಸ್ಬೇಕಾದ್ರೆ ಕೋಲನ್ನು ಉಪಯೋಗಿಸೋದಿಲ್ಲ. ಕೋಲನ್ನು ಉಪಯೋಗಿಸದೇನೆ ನಾವು ಹೇಗೆ ಸ್ಯಾರಿಯನ್ನು ಉಡಿಸ್ಬೋದು ಅಮ್ಮನಿಗೆ ಅಂತ ಇವಾಗ ನೋಡೋಣ. ಏನು ನರಿಗೆ ಇತ್ತೋ ಅದೇ ನರಿಗೆ ಇದೆ, ನಾನು ಏನೂ ಚೇಂಜ್ ಮಾಡಿಲ್ಲ. ಇವಾಗ ನೀವು ಏನು ನೋಡ್ತಾ ಇದ್ದೀರಿ, ಸೆರಗನ್ನು ಮಾತ್ರ ನಾನು ಸ್ವಲ್ಪ ದೊಡ್ಡದಾಗಿ ಅದನ್ನು ತಗೊಂಡು ಏನು ಸೆರಗಿದೆಯೋ ಅದನ್ನು ಮಾತ್ರ ನಾನು ಇವಾಗ ಅದನ್ನು ನೀಟ್ ಮಾಡ್ಕೊಂಡಿದ್ದೀನಿ. ನಂತರ ಅದು ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ ನಾವು ಸ್ಯಾರಿಯನ್ನು ಉಡಿಸುವಾಗ ಆ ಕಳಶ ಎದ್ದು ಕಾಣಿಸುತ್ತೆ. ಹಾಗಾಗಿ ನಾವು ಒಂದು ಬ್ಲೌಸ್ ಪೀಸನ್ನು ಆ ಕಳಶಕ್ಕೆ ನಾವೇನಾದರೂ ಸುತ್ತಿದ್ರೆ ಅದು ಚೆನ್ನಾಗಿ ಕಾಣಿಸುತ್ತೆ, ಕಳಶ ಕಾಣೋದಿಲ್ಲ, ಮುಚ್ಕೊಳ್ಳುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಬ್ಲೌಸ್ ಪೀಸಿನಿಂದ ಆ ಕಳಶವನ್ನು ಪೂರ್ತಿಯಾಗಿ ನಾನು ಮುಚ್ಚಿದ್ದೀನಿ. ಇವಾಗ ಏನು ಕೋಲಿ ಇಲ್ಲ ಇವಾಗ, ಹಾಗಾಗಿ ಕೋಲ್ ಇಲ್ದಲೇನೆ ನಾನು ಇವಾಗ ಸೆರಗನ್ನು ತೆಗೆದು ಅಮ್ಮನಿಗೆ ಮುಂಭಾಗಕ್ಕೆ ಇವಾಗ ಹಾಕಿ ಇವಾಗ ಈ ಥರ ಈಗ ಅಲಂಕಾರವನ್ನು ಮಾಡ್ತಾಯಿದ್ದೀನಿ.
लागे नहीं कहीं और, लागे नहीं कहीं लागे नहीं कहीं और। ओ रना र
ಕೋಲನ್ನು ಉಪಯೋಗಿಸದಲೇ ಉಡಿಸಿರುವಂತಹ ಸ್ಯಾರಿ ಇದು.
नु रे ना रे र ना र ना नजरिया
ಇವಾಗ ಇನ್ನೊಂದು ರೀತಿಯಾಗಿ ನಾವು ಅಮ್ಮನಿಗೆ ಸೀರೆಯನ್ನು ಉಡಿಸಬಹುದು. ನಾನು ಏನು ಆ ನೆರಿಗೆಯನ್ನು ಮಾಡ್ಕೊಂಡಿದ್ದೀನೋ ಅದೇ ಥರ ನರಿಗೆ ಇದೆ. ಅದನ್ನು ನೆರಿಗೆಯನ್ನು ಯಾವುದೇ ರೀತಿಯಾಗಿ ನಾನು ಚೇಂಜ್ ಮಾಡಿಲ್ಲ. ಅಂದರೆ ಆ ನರಿಗೆ ಏನಾದರೂ ಫೋಲ್ಡ್ ಆ ಕಡೆ ಈ ಕಡೆ ಹೋದರೆ ಮಾತ್ರ ನಾನು ಅದನ್ನು ಸರಿಯಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಏನು ಈ ಸೆರಗು ಇದೆಯೋ ಆ ಸೆರಗಲ್ಲೇ ನಿಮಗೆ ಡಿಫ್ರೆಂಟಾಗಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಆ ಸೆರಗನ್ನು ಬಲಭಾ ಅಂದರೆ ಎಡಭಾಗದಿಂದ ತೆಗೆದು ಬಲಭಾಗಕ್ಕೆ ಉದ್ದವಾಗಿ ಬಿಟ್ಟಿದ್ದೀನಿ. ಇದು ಒಂದು ರೀತಿ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು.
लागे नहीं कहीं लागे नहीं कहीं और नजरिया लागे नहीं कहीं और ओ नजरिया लागे
ಇವಾಗ ಸೀರೆಯನ್ನು ಕೆಲವು ಜನ ಸೀರೆಯನ್ನು ಉಡಿಸ್ತಾರೆ. ಸೀರೆ ಇಲ್ಲ ಅನ್ನೋದಾದರೆ ನೀವು ಬ್ಲೌಸ್ ಪೀಸಲ್ಲೂ ಕೂಡ ಅಮ್ಮನಿಗೆ ಸೀರೆ ಥರನೇ ನಾವು ಅಲಂಕಾರವನ್ನು ನಾವು ಮಾಡ್ಬೋದು. ನಾನಿಲ್ಲಿ ಒಂದು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ನೀವು ಇದಕ್ಕಿಂತ ದೊಡ್ಡದು ಕೂಡ ನೀವು ತೊಗೋಬೋದು. ಇದೇ ಒಂದು ಮೀಟ್ರ್ ಇದೆ, ಆ ಒಂದು ಮೀಟ್ರನ್ನ ನಾನು ತೊಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಅದನ್ನು ನಾವು ಸೆರಗನ್ನು ಹೇಗೆ ನಾವು ಫೋಲ್ಡ್ ಮಾಡ್ಕೋತೀವಿ ಆ ರೀತಿಯಾಗಿ ಇದನ್ನು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ.
ओ र ना र ना र नु रे
ಎರಡೂ ಸೈಡು ಈಕ್ವಲ್ ಇರೋ ಥರ ನಾವು ಮುಂಚೆನೇ ಸೀರೆನ ಹೇಗೆ ನರಿಗೆಯನ್ನು ನಾವು ಈಕ್ವಲ್ ಆಗಿ ಮಾಡ್ಕೊಂಡಿದ್ವೋ ಅದೇ ಥರ ಇವಾಗ ಅದು ಏನು ಕಳಸ ಇದೆಯೋ ಆ ಕಳಸ ಮುಚ್ಕೊಳ್ಳೋ ರೀತಿಯಲ್ಲಿ ಇದನ್ನು ನಾನು ಇವಾಗ ಒಂದೊಂದೇ ನರಿಗೆಯನ್ನು ಜೋಡಿಸ್ಕೊಂಡು ಈಕ್ವಲ್ ಇರೋ ಥರ ನೋಡಿ ಒಂದು ಪಿನ್ನನ್ನು ಹಾಕೋಬೇಕಾಗುತ್ತೆ.
नजरिया लागे नहीं कहीं ओ नजरिया लागे।
ನಾವು ಬ್ಲೌಸ್ ಪೀಸನ್ನು ನಾವು ಉಡಿಸುವಾಗ ಹಿಂದೆ ನಮಗೆ ಟೇಬಲ್ ಕಾಣ್ತಾ ಇರ್ತತೆ. ಹಾಗಾಗಿ ಟೇಬಲ್ ಮೇಲೆ ಒಂದು ಬಟ್ಟೆಯನ್ನು ಹಾಕಿ ನಂತರ ನಾವು ಇಲ್ಲಿ ಬ್ಲೌಸ್ ಪೀಸನ್ನೇ ಅಮ್ಮನಿಗೆ ಸೀರೆ ಥರನೇ ಉಡಿಸ್ಬೋದು. ನೀವು ಇವಾಗ ಏನು ನೋಡ್ತಾ ಇದ್ದೀರಿ, ಇದೇ ರೀತಿಯಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸೀರೆ ಥರನೇ ಕಾಣಿಸುತ್ತೆ. ಬ್ಲೌಸ್ ಪೀಸಲ್ಲೂ ಕೂಡ ನಾವು ಅಮ್ಮನನ್ನು ಸೀರೆ ಥರನೇ ಉಡಿಸಿ ಕೂರಿಸ್ಬೋದು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಆಗದಲ್ಲೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಚರಾಚರ ಪ್ರಾಣಿ ಪಕ್ಷಿಗಳಿಗೂ ತಾಯಿ ಜಗನ್ಮಾತೆ ವರಮಹಾಲಕ್ಷ್ಮಿ ಅಮ್ಮ ಎಲ್ಲರಿಗೂ ಅಂದ್ಕೊಂಡಿದ್ದೆಲ್ಲದೂ ಆಯುಷ್ ಆರೋಗ್ಯ ಎಲ್ಲರಿಗೂ ಕೊಡಲಿ ಅಂತ ಬೇಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.
लागे नहीं कहीं और नजरिया लागे नहीं कहीं और।